ನಮಸ್ಕಾರ ಎಲ್ಲರಿಗೂ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮಠಕ್ಕೆ ಹೋಗ್ತಾ ಇದ್ದೀನಿ. ಲಚ್ಚಾಮ್ ಸಿದ್ಲಿಂಗ ಮುತ್ಯನ ಮಠಕ್ಕೆ ಹೊಂಟೀನಿ. ನಾನು ಇವತ್ತು ಸೋಮವಾರ ಇರೋದ್ರಿಂದ ಅಭಿಷೇಕನೂ ಬರ್ಸೀನಿ ಮತ್ತು ಅಭಿಷೇಕ ಮಾಡಿಸ್ಕೊಂಡು ಹಾಗೆ ಮತ್ತು ನಾನು ದರ್ಶನ ಮಾಡಿಕೊಂಡು ಬರಬೇಕಂತ ಬಂದು ಇಷ್ಟು ದಿವಸ ಆದರೂ ಕೂಡ ನಾನು ಮಠಕ್ಕೆ ಹೋಗಿರಲಿಲ್ಲ ಆರಾಮಿಲ್ಲದಕ್ಕೆ. ಇವತ್ತು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು, ಗಾಡಿ ಮೇಲೆ ಹಾಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು, ಅದು ಸೋಮವಾರ ಇರೋದ್ರಿಂದ ಒಳ್ಳೇದಾಯಿತು ಅಂತ ಅಂದ್ಕೊಂಡು ಎಲ್ಲರೂ ಜಳಕ ಮಾಡಿ ರೆಡಿ ಆಗಕತ್ತೀವಿ ರೀ. ಇಲ್ಲಿ ನಾನು ಕೂಡ ರೆಡಿ ಆಗತ್ತೀನಿ, ಹಾಗೆ ಹುಡುಗರು ಕೂಡ ರೆಡಿ ಆಗತ್ತಾರ, ಅಣ್ಣನ ಮಕ್ಕಳೆಲ್ಲರೂ. ಅಭಿ ಕೂಡ ರೆಡಿ ಆಗು ಅಂತ ಹೇಳಾಕತ್ತಿದ್ವಿ. ಇಲ್ಲ ನಾ ಬರಲ್ಲ, ನನಗೆ ಸಾಲಿ ಲೇಟ್ ಆಕೈತಿ, ಕಾಲೇಜ್ಗೆ ಹೋಗ್ತೀನಿ ಅಂತವ. ಇಲ್ಲ ಹೋಗುನ್ ಬಾ ಅಂತ ನಾವು. ಹಾಗಾಗಿ ಅವನಿಗೂ ಕೂಡ ರೆಡಿ ಮಾಡಿಕೊಂಡು ಎಲ್ಲರೂ ಕೂಡಿ ಹೋಗಿ ಬರೋಣ ಅಂತ ಅಂದ್ಕೊಂಡ್ಬಿಟ್ಟು ನಾವು ಎಲ್ಲರೂ ಕೂಡ ರೆಡಿ ಆಗತ್ತೀವಿ ರೀ. ಎಲ್ಲರೂ ಜಲ್ದಿ ಜಲ್ದಿ ರೆಡಿ ಆಗಕತ್ತಾರ. ಹಾಗೆ ನಮ್ಮ ಅಣ್ಣನು ಮತ್ತು ಅಭಿ, ನಮ್ಮ ವೈನಿ, ಅಣ್ಣನ ಮಕ್ಕಳು ಅಷ್ಟು ಜನ ನಾವು ಇವತ್ತು ಮಠಕ್ಕೆ ಹೊಂಟೀವಿ. ಸೋಮವಾರ ಇರೋದ್ರಿಂದ ನಮ್ಮ ಮನೆ ಎಲ್ಲ ತೊಳ್ಕೊಳತ್ತಾರೆ. ಸೋಮವಾರ, ಶುಕ್ರವಾರ, ಮಂಗಳವಾರ ಸದಾ ಅವರಿಗೆ ಮನೆ ತೊಳೆಯೋದಿದ್ದಿದ್ದೆ. ನಮ್ಮ ವೈನಿ ಕೂಡ ರೆಡಿಯಾಗಿದ್ದಾರೆ, ಪ್ರತೀಕ್ಷಾನು ರೆಡಿಯಾಗ್ಯಾಳ. ನಾವೆಲ್ಲರೂ ಕೂಡ ರೆಡಿಯಾಗಿ ಈಗ ಮಠಕ್ಕೆ ಹೋಗಕ್ಕೆ ತಯಾರಾಗಿ ನೋಡ್ರಿ.
ಈ ಸದಾ ಮಠಕ್ಕೆ ಹೊಂಟೇರಿ, ಎಲ್ಲರೂ ಕೊಡ್ರಿ. ಇಲ್ಲ ಪಪ್ಪ ಹಾರಿ, ಲಾತ್ಯಾದಿ, ಸಿಸರಾಲಿ, ಲಕ್ಕ ಹಾರಿ. ಮಾಮೂಲಿ ಒಳಗೆ ಜಳಕ ಮಾಡ್ಲತ್ತ. ಹಾ
ಅವ್ನ್ ಯಾರು ತೆಗಿತಾರ?
ಹ್ಞೂ, ನಿಂದೆ ಅದ ನೋಡಿಲ್ಲಿ ಕಣ್ ಮುಂದ.
ನಮ್ಮ ಮಮ್ಮಿ
ಹ್ಞೂ, ಮಮ್ಮಿದು. ಏ ಬರೀ ಮಠಕ್ಕೆ ಹೋಗೋಣ್ರಿ.
ಇವ್ರೇ ಹಿಂದ್ ಉಳಿದ್ರ, ಹಿಂದ್ ಉಳಿದ್ರ ಅವ್ರು. ನಡಿ ನಡಿ, ನಾವು ಹೋಗೋನು. ನಡಿ ನಡಿ, ಇಳಿದಿಲ್ಲ ಹಿಂದಾರ ಬರೇ ಎಲ್ಲಾರವ್ರು.
ಹಾಗೆ ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ನನ್ನ ಬಗ್ಗೆ ಈ ಥರ ಕಮೆಂಟ್ ಹಾಕ್ಯಾರ ಅಂಥೇಳಿ. ಆ ಕಮೆಂಟ್ ಹಾಕಿದ್ರ ಬಗ್ಗೆ ನಾನು ಹೇಳಿನಿ, ಕೆಲವೊಬ್ರಿಗೆ ಅರ್ಥ ಆಗಿಲ್ಲ ಅಂತ ಅನ್ಕೋತೀನಿ. ಏನಪ್ಪ ಅಂದ್ರೆ ನನಗಿವಾಗ ಹುಷಾರಿಲ್ಲ ನೋಡ್ರಿ, ಮೂರು ವರ್ಷ ಆಯಿತು ನನಗೆ ಆರಾಮಿಲ್ದಂಗಾಗಿ ನಾನು ದವಾಖಾನೆ ತಿರುಗಾಡತ್ತೀನಿ, ಎಲ್ಲನೂ ಮಾಡ್ಕೊಳತ್ತೀನಿ. ನನ್ನ ಸಂಸಾರ ನಾನು ಹೆಂಗೆ ನಿಭಾಯಿಸ್ಬೇಕು ನಾನು ನಿಭಾಯಿಸಕತ್ತೀನಿ. ಹಾಗೆ ನನ್ನ ಆರೋಗ್ಯಕ್ಕೆ ನಾನು ಯಾವ ರೀತಿ ನೋಡ್ಕೋಬೇಕು ಆ ರೀತಿ ನೋಡ್ಕೊಳಕತ್ತೀನಿ. ಅವ್ರು ಹಾಕಿರೋ ಕಮೆಂಟ್ ಏನಪ್ಪ ಅಂತಂದ್ರೆ, ನನಗೆ ನಾನೇ ಬೇಕಂತ ಹುಷಾರಿಲ್ದಂಗೆ ನನಗೆ ಆರಾಮ್ ತಪ್ಪಂಗೆ ನಾನಾ ಮಾಡ್ಕೊಳತ್ತೀನಂತ ಆ ರೀತಿ ಕಮೆಂಟ್ ಹಾಕ್ಯಾರ. ಆ ಕಮೆಂಟನ್ನು ನನಗೆ ಬೇಜಾರಾಗಿದ್ದು, ಅದಕ್ಕೋಸ್ಕರನೇ ಆ ವಿಡಿಯೋ ಮಾಡಿದ್ದೆ ನಾನು. ನಮಗೆ ನಾವೇ ಆರಾಮ್ ತಪ್ಪಿಸ್ಕೊಳ್ಳೋಕೆ, ನಮ್ಗೆ ನಾವೇ ಹೋಗಿ ದವಾಖಾನೆಗೆ ಅಡ್ಮಿಂಟ್ ಆಗಿ ನಾವು ದುಡ್ದಿರೋ ದುಡ್ಡು ದವಾಖಾನೆಗೆ ಹಾಕಿ ಬರೋಕೆ ನಮ್ಗೇನು ತಲೆ ಕೆಟ್ಟೈತಿ, ನಮ್ಗೇನು ತಲೆ ಫರಕ್ ಆಗ್ಯದ ಅಂತ ತಿಳ್ಕೊಂಡ್ರೆ ಆ ರೀತಿ ನಾನು ವಿಡಿಯೋ ಮಾಡಿರೋದದು. ಕಮೆಂಟ್ ನನಗೆ ಹಾಕಿರೋದು ಈ ರೀತಿ, ನನಗೆ ನಾನೇ ಹುಷಾರಿಲ್ದಂಗೆ ಮಾಡ್ಕೊಂಡೀನಿ ಅಂತ, ಇನ್ನು ಮುಂದಾರೆ ನೆಟ್ಟಗೆ ಇರು ಅಂತ ಹೇಳ್ಬಿಟ್ಟು. ನಾನು ಯಾವಾಗಲೂ ನೆಟ್ಟಗೆ ಇದ್ದೀನಿ, ನಾನು ನೆಟ್ಟಗಿದ್ದೀನಿ ಅಂತ ಇಷ್ಟು ದಿನ ಬದುಕೀನಿ. ನನಗೆ ಆಗಿರೋ ಪರಿಸ್ಥಿತಿ ಅವ್ರಿಗೆ ಏನಾದರೂ ಆಗಿದ್ರೆ ಖಂಡಿತ ಅವ್ರ ಭೂಮಿ ಮೇಲೆ ಬದುಕಿರೋಕೆ ಸಾಧ್ಯನೇ ಇಲ್ಲ ಅಂತ ನಾನು ಅದೇ ವಿಡಿಯೋದಲ್ಲಿ ಹೇಳೀನಿ, ಇವಾಗ ಕೂಡ ಹೇಳಕತ್ತೀನಿ. ಅವ್ರಿಗೆ ಅರ್ಥ ಆದ್ರೆ ಸರಿ, ನೋಡೋರಿಗೆ ನಿಮಗೆ ಕೂಡ ಅರ್ಥ ಆಗಿದ್ರೆ ಓಕೆ, ಅರ್ಥ ಆಗಿಲ್ಲ ಅಂದ್ರೆ ಹೇಳ್ರಿ, ಇನ್ನೊಂದು ಸತಿ ವಿಡಿಯೋ ಮಾಡಿ ಹೇಳ್ತೀನಿ. ನಿಜಕ್ಕೂ ನನಗೆ ಅದು ಆಗಿರೋ ಬೇಜಾರು ಸ್ವಲ್ಪ ಆಗಿಲ್ಲ. ನನ್ನ ನನ್ನ ಕಷ್ಟ ನಾನು ಅನುಭವಿಸ್ತಿರೋ ನರ್ಕ ಏನಂತ ನನಗೆ ಗೊತ್ತೈತಿ. ಅಷ್ಟಕ್ಕೂ ಇವರು ಈ ರೀತಿ ಕಮೆಂಟ್ ಹಾಕಕ್ಕೆ ಇವ್ರಿಗೇನು ಬಂದು ನಾವೇನು ದವಾಖಾನೆ ತೋರ್ಸಂತ ಹೇಳಿವ, ಅಥವಾ ಇವರಿಂದ ನಾವೇನಾದರೂ ಒಂದು ಹೆಲ್ಪ್ ಕೇಳಿದೀವ? ಸುಮ್ಮನೆ ಹುಚ್ಚರ ಥರ ಕಮೆಂಟ್ ಹಾಕೋದು ನನಗೆ ಇಷ್ಟ ಆಗೋದಿಲ್ಲ. ಒಂದು ಕಮೆಂಟ್ ಹಾಕೋರಿಗೆ ನಾವು ಬೇಡ ಅಂತ ಹೇಳಿದ್ರೆ ಅವ್ರು ಬಿಡೋದಿಲ್ಲ, ಅವರು ಬುದ್ಧಿ ಏನೈತೆ ಅವ್ರು ತೋರಿಸ್ಕೊಂತಾರೆ, ಅದಕ್ಕೆ ನಾನು ಏನೂ ಹೇಳೋದಿಲ್ಲ. ಆದ್ರೆ ಕಮೆಂಟಲ್ಲಿ ಇತ್ತು ನೋಡ್ರಿ, ಏನಾದರೂ ಒಂದು ನಾವು ಬೇಕಂತ ಮಾಡ್ಕೊಳ್ಳೋ ಅಂಥದ್ದು ಇದ್ದಿದ್ದಕ್ಕೆ ಅವರು ಆ ಥರ ಕಮೆಂಟ್ ಹಾಕಿದ್ರೆ ನಾನು ಒಪ್ಕೋತಿದ್ದೆ. ಅಲ್ಲ, ಬೇಕಂತ ಮಾಡ್ಕೊಳ್ಳುವಂಥದ್ದೈತಿ. ನಮ್ಮ ಆರೋಗ್ಯ ನಾವು ಹಾಳು ಮಾಡ್ಕೊಳಕ್ಕೆ ನಮಗೆ ಏನು ಅದು ನನಗೆ ಫಸ್ಟ್ ಅರ್ಥ ಆಗಿಲ್ಲ. ಇನ್ನು ಮುಂದರೆ ನೆಟ್ಟಗಿರು ಅಂತ ಹೇಳಕ್ಕೆ ನನಗೆ ಅದ ಮೊದಲು ಅರ್ಥ ಆಗಿಲ್ಲ. ಅಲ್ಲ, ಏನು ಮಾತು ಅಂತ ಅದು. ನಾನು ನನ್ನ ಆರೋಗ್ಯದ ಬಗ್ಗೆ ನಾನು ಎಷ್ಟು ಕಾಳಜಿ ವಹಿಸಿದ್ದೀನಿ ಅಂತಂದ್ರೆ, ನಾನು ಇವಾಗ ನಿನ್ನ ಬದುಕಿ ಇದ್ದೀನಿ ಅಂತಂದ್ರೆ ನನ್ನ ಆರೋಗ್ಯ ನಾನು ನೋಡ್ಕೊಂಡಿದ್ದೀನಿ ಅಂತಲೇ. ಬರ್ತೈತಿ, ಎಲ್ಲರಿಗೂ ಒಂದು ಟೈಮ್ ಬರ್ತೈತಿ. ಎಲ್ಲರೇನು ಶಾಶ್ವತವಾಗಿ ಇಷ್ಟೇ ಆರೋಗ್ಯವಾಗಿ ಇರಲ್ಲ, ಎಲ್ಲರಿಗೂ ಒಂದು ದಿನ ಎಲ್ಲರಿಗೂ ಒಂದು ಟೈಮ್ ಬಂದೇ ಬರ್ತದೆ. ಎಲ್ಲರಿಗೂ ಈ ಕಷ್ಟ ಸುಖ ಇದ್ದಿದ್ದೇ. ಜನ್ಮ ಹುಟ್ಟ್ಯದಂದ್ರೆ ಮನುಷ್ಯನ ಜನ್ಮಕ್ಕೆ ಕಷ್ಟ ಸುಖ ಎಲ್ಲನೂ ಇರುವುದೇ ಅಂತ ಭಗವಂತಿಗೆ ಬಿಟ್ಟಿಲ್ಲ ಅಂತ ನಾವೆಲ್ಲ ನರಮನ್ಸರು ನಮಗೆ ಯಾವ ಲೆಕ್ಕ ಹೇಳ್ರಿ. ಪ್ರತಿಯೊಂದೂ ಎಲ್ಲನೂ ಒಂದು ಜೀವನ ಹುಟ್ಟಿದ ಮೇಲೆ ಸಾಯೋ ತನಕ ಎಲ್ಲನೂ ಅನುಭವಿಸ್ಬೇಕೆ, ಕಷ್ಟ ಸುಖ ಎಲ್ಲನೂ ಅನುಭವಿಸ್ಬೇಕಾಗೈತಿ, ಎಲ್ಲನೂ ಬರ್ತೈತಿ. ನಾನು ಬಂದಿರೋ ಕಷ್ಟಕ್ಕೆ ನಾನು ಯಾವತ್ತೂ ಕಣ್ಣೀರು ಹಾಕಿ ನಾನು ವಿಡಿಯೋ ಮಾಡೋಕೆ ಹೋಗಿಲ್ಲ. ಫಸ್ಟ್ ಅದನ್ನು ತಲೆಗೆ ಇಟ್ಕೊಳ್ರಿ. ಏನು ನಾನು ನನಗಿಷ್ಟು ಮೂರು ವರ್ಷ ಆಯಿತು ನಾನು ಏನು ನರ್ಕ ಅನುಭವ್ಸೀನಿ, ಈ ನರ್ಕನ ನಾನು ಹೆಂಗೆ ಅನುಭವ್ಸೀನಿ ನನಗೆ ಗೊತ್ತೈತಿ. ನಾನು ವಿಡಿಯೋ ಮುಂದೆ ಕುತ್ಕೊಂಡು ಕಣ್ಣೀರು ಹಾಕಿ ಗೊಳೋ ಅಂತ ಅತ್ತು ನಾನು ಎಲ್ಲರನ್ನೂ ತೋರಿಸ್ಕೊಳಕ್ಕೆ ಹೋಗಿಲ್ಲ. ನನಗೆ ಬಂದೈತಂದ್ರೆ ನಾನು ಅದು ಅನುಭವಿಸ್ಲೇಬೇಕು. ಯಾಕಂದ್ರೆ ನನ್ನ ಕರ್ಮ ಏನಾಯ್ತೋ, ನಾನು ಕರ್ಮ ಮಾಡಿನೋ, ನಾನು ಇನ್ನೊಂದು ಮಾಡಿನೋ, ನಾನು ಯಾರಿಗೆ ಗೊತ್ತು? ನನಗೆ ಗೊತ್ತಿರೋ ಪ್ರಕಾರ ನಾನು ಏನೂ ಮಾಡಿಲ್ಲ ಅಂತ ಹೇಳ್ತೀನಿ. ಆದರೂ ಯಾರಿಗೆ ಗೊತ್ತು, ಆಗೋದು ಆಗಾಗ ಆಗೇ ಆಗ್ತೈತಿ. ಮನುಷ್ಯರಂದ್ಮೇಲೆ ಏನಾದರೂ ಒಂದು ಎಡವಟ್ಟಾದ್ಮೇಲೆ, ಅಥವಾ ನಮ್ಮ ಹಣೆ ಬರದಾಗೆ ಇತ್ತು, ಅಥವಾ ನಾವು ಹಿಂದಿನ ಮಾಡಿದ ಕರ್ಮನೋ, ಅದೇನು ನಮ್ಮ ಹಿರಿಯರು ಮಾಡಿದ ಕರ್ಮನೋ, ಯಾರ್ದೋ ಒಬ್ರು ನಮಗೆ ತಟ್ಟ ತರ್ತೈತಿ. ಹಾಗಾಗಿ ಇದು ಹಿಂಗಾಗೈತಿ. ಅದಕ್ಕೆ ನಾವೇನು ಮಾಡೋಕ್ಕಾಗ್ತೈತಿ? ಏನು ಮಾತಾಡ್ತೀರಿ ನೋಡು, ನೀವು ಮಾತಾಡಿ ಮಾತು ನಿಮ್ಗೆ ಚಂದ ಕಾಣಕತ್ತೈತಿ. ನನಗಂತೂ ಅದು ಮನ್ಸಿಗೆ ಬಂದಿಲ್ಲ, ನನಗೆ ಇಷ್ಟ ಕೂಡ ಆಗಿಲ್ಲ. ನಿಮ್ಗೆ ಅನ್ಸಿದ್ದು ನಾನು ಹೇಳಿರಿ, ತಪ್ಪಂತ ನಾನು ಹೇಳಕತ್ತಿಲ್ಲ. ಆದ್ರೆ ಆರೋಗ್ಯದ ಬಗ್ಗೆದಾಗ ಏನು ಮಾತಾಡ್ತೀರಿ ನೋಡು, ಅದು ಭಾಳ ದಡ್ಡರ ಕೆಲಸ ಅನಿಸ್ತೈತಿ ನನಗೆ. ಏನು ಎಲ್ಲ ಎಲ್ಲಾರ ನೋವು ಅವ್ರವ್ರಿಗೆ ಜಾಸ್ತಿನೇ ಆಗಿರ್ತೈತಿ. ನಮ್ದು ಏನಾಗೈತಿ, ನನ್ನ ಪರಿಸ್ಥಿತಿ ನನಗೆ ಗೊತ್ತೈತಿ. ನಾನು ಎಷ್ಟು ನನ್ನ ಸಂಸಾರದನ್ನು ಹಿಡ್ಕೊಂಡು ನನ್ನ ಆರೋಗ್ಯನ ನಾನು ಹೆಂಗೆ ಕಾಪಾಡ್ಕೊಳತ್ತೀನಿ ಅಂತ ನನಗೆ ಗೊತ್ತೈತಿ. ನಿಜ ಹೇಳ್ಬೇಕಂದ್ರೆ ಇದನ್ನು ಮೂರು ನಾಲ್ಕು ಸತಿ ನಾನು ಈ ಪದನ ಬಳಸ್ಲಕತ್ತು. ನನಗೆ ಆಗಿರೋ ಪರಿಸ್ಥಿತಿ ಅವ್ರಿಗೇನಾದ್ರೂ ಕಾಮೆಂಟ್ ಹಾಕಿದವ್ರಿಗೆ ಆಗಿತ್ತಂದ್ರೆ ಇಷ್ಟೋ ತನಕ ನಿಜವಾಗ್ಲೂ ಅವರು ಬದುಕು ಬದುಕ್ತಾರ ಅನ್ನೋದೇ ಡೌಟ್, ಹಂಗಿತ್ತು ಪರಿಸ್ಥಿತಿ. ಅಂಥದ್ರಾಗೂ ನಾನು ಹಿಂಗೆ ಬದುಕೀನಂತಂದ್ರೆ ನಾನೇ ಗ್ರೇಟ್ ಅನ್ಸಾಕತ್ತೈತಿ ನನಗೆ. ಅದನ್ನು ಬಿಟ್ಟು ನೀವು ಹುಚ್ಚರ ಥರ ಕಾಮೆಂಟ್ ಹಾಕೋದು, ಏನೋ ತಿಳಿದೇ ಇರೋರ ಥರ ಮಾತಾಡೋದು, ಅದು ನಿಮಗೆ ಚಂದ ಕಂಡೈತೈತಿ, ಅದು ನಮಗೇನು ಚಂದ ಕಂಡಿಲ್ಲ. ನೀವು ಹಾಕೋರಿ, ದುನೇ ಕಮೆಂಟ್ಗಳು ಹಾಕೋತೋಗ್ರಿ, ನಮ್ಗೇನು ಫರಕ್ ಬೀಳೋದಿಲ್ಲ. ನಾವೇನಂತ ನಮಗೆ ಗೊತ್ತೈತಿ ಸಾಕು. ಎಲ್ಲರನ್ನೂ ತಿಳಿಸಿ ಹೇಳಿ ಅವ್ರನ್ನ ಪ್ರೂವ್ ಮಾಡೋಕೆ ನನಗೇನು ಅವಶ್ಯಕತೆ ಇಲ್ಲ ಇಲ್ಲಿ, ಆಯಿತಾ? ಸುಮ್ಮ ಸುಮ್ಮನೆ ಮಾತಾಡೋದಲ್ಲ, ಬಾಯಿ ದೇವ್ರು ಕೊಟ್ಟಾನ ಅಂತ ಹೇಳ್ಬಿಟ್ಟು ಸುಮ್ಮನೆ ಏನೋ ಮಾತಾಡ್ಕೊಂಡು ಹೋಗಿ ತಿರ್ಗಾಡೋದಲ್ಲ. ಇರಲಿ, ನನಗೆ ಬಂದೈತಿ, ನನ್ನ ಕಷ್ಟನ ನಾನು ಅನುಭವ್ಸಾಕತ್ತೀನಿ. ಏನು ಕುಂತ್ಕಿಸಿಂದ್ರಂದ ಗೊಳೋ ಅಂತ ಹತ್ಕೊಂಡು ಯಪ್ಪ ನನಗೆ ಹಿಂಗೈತ, ಯವ್ವ ನನಗೆ ಹಿಂಗೈತ ಅಂತ ಹೇಳ್ಬಿಟ್ಟು ಯಾರಿಗಾರು ಹೇಳ್ಕೊಂಡಿನೇ? ಹಾಂ, ನನಗೆ ಯಾರಾರು ಫೋನ್ ಮಾಡಿದ್ರೆ ಈ ನನಗೆ ಆಗಿರೋ ಪ್ರಾಬ್ಲಮ್ ಹೇಳ್ಕೊಳಕ್ಕೆ ನನಗೆ ಒಂಥರ ಅನಿಸ್ತೈತಿ. ಯಾಕಪ್ಪ ನನ್ನ ಕಷ್ಟ ಇನ್ನೊಬ್ರಿಗೆ ಹೇಳೋದು, ನನ್ನ ಪ್ರಾಬ್ಲಮ್ ಇನ್ನೊಬ್ರ ಹತ್ರ ಯಾಕೆ ಹೇಳ್ಕೋಬೇಕು?
ಯಾರ ಮುಂದಾರ ಹೇಳ್ಕೊಂಡ್ರೆ ಇದೇನಪ್ಪ ಈಕಿಂದ ಇದೇ ಗೋಳೈತನ, ಮೂರು ವರ್ಷದನ ಐತಿ ಇದೇ ಕೇಳಾಕತ್ತೀವಿ, ಇದಕ್ಕೆ ಇದೇ ಹೇಳಾಕತ್ತಾಳ ಅನ್ಕೋತಾರ ಅಂಥೇಳಿ ಯಾರೇ ಕೇಳಿ ಆರಾಮಿದ್ದೀನಿ ಅಂತ ಹೇಳ್ತೀನಿ. ನಾನು ವಿಡಿಯೋ ಮಾಡಬೇಕಾದ್ರೂ ಕೂಡ ನನಗೆ ಏನೂ ಆಗಿಲ್ಲ ಅನ್ನೋರಂಗೆ ನಡ್ಕೋತೀನಿ ನಾ. ಯಾಕಪ್ಪ ಅಂದ್ರೆ ಬ್ಯಾಡ, ಯಾರಿಗೂ ವಜ್ಜೆ ಆಗಬಾರ್ದು ಅನ್ನೋ ಪರ್ ಮನಸ್ಸು ಐತಿ ನಂದು. ಇನ್ನೊಬ್ರಿಗೆ ವಜ್ಜೆ ಆಗಕ್ಕೆ ಹೋಗ್ಬಾರ್ದು, ಹಡದ ತಾಯಿ ತಂದೆಗೆ ವಜ್ಜೆ ಆಗಬಾರ್ದು ಅನ್ನೋ ಮನಸ್ಸು ನಂದೈತಿ. ಹಾಗಂತ ನಾನು ಹೇಳಿಲ್ಲ. ನನಗಿಷ್ಟ ಆದರೂ ಕೂಡ ನಾನು ಫೋನ್ ಮಾಡಿ ಹೇಳಿರಲಿಲ್ಲ ನನ್ನ ತವ್ರ ಮನೆಗೆ ಸನೇಕೆ. ನಮ್ಮ ಮನೆಯವ್ರು ಹೇಳಿದ್ಮೇಲೆ ಅವ್ರು ಬೈದು ನನ್ನನ್ನು ಕರೆಸ್ಕೊಂಡು ದವಾಖಾನೆಗೆ ಕರ್ಕೊಂಡು ಹೋಗ್ಯಾರ. ಈ ಸದ್ದ ಅಂಥ ಮನಸ್ಸು ಪರಿಸ್ಥಿತಿ ನಂದೈತಿ. ಇನ್ನೊಬ್ರಿಗೆ ಭಾರ ಆಗೋದು, ಇನ್ನೊಬ್ರಿಗೆ ವಜ್ಜಾಗೋ ಬುದ್ಧಿನೂ ನನಗಿಲ್ಲ, ಅಂಥ ಮನಸ್ಸೂ ನನಗಿಲ್ಲ. ಏನಾಕೀತ ಅಲ್ಲಿ ನನ್ನ ಹಣೆ ಬರಕ್ಕೆ ಬಂದದ, ನನ್ನ ಜೀವನದಾಗ ನನಗೆ ಜೀವನಕ್ಕೆ ಬಂದದಂದ್ರೆ ಅದು ನಾನು ಅನುಭವಿಸ್ಬೇಕು, ಇನ್ನೊಬ್ರಿಗೆ ತೊಂದ್ರೆ ಕೊಡೋದು ಬೇಕಾಗಿಲ್ಲ. ಏನಾಗ್ತದ ಅಲ್ಲಿ ಅಂತ ಗಟ್ಟಿ ಮಾಡಿ ಜೀವ ಗಟ್ಟಿ ಮಾಡಿ ಕೂತಾಗ ಬೈದ್ರು ಎಲ್ಲರೂ. ಅದು ಹಂಗಿರೋದಿಲ್ಲ, ಮನುಷ್ಯರು ಬಂದಂದ್ರೆ ಒಬ್ರಿಗೊಬ್ರು ಆಸರೆ ಆಗಲೇಬೇಕಾಗತ್ತದ. ಏನು ಮಂದಿ ಇದ್ದೀವೇನೋ ತವ್ರ ಮನೆಗೆ ಬರೋಕ್ಕಾಗೋದಿಲ್ಲ ಅಂತ ಹೇಳಿ ಬೈದು ಕಿಸಿಂದ್ರ ನನಗೇನದ ಕರೆಸ್ ಕಿಸಿಂದ್ರ ದವಾಖಾನಿಗೆ ತೋರ್ಸಿ ಕಿಸಿಂದ್ರ ಇಷ್ಟೆಲ್ಲ ಆರಾಮ ಮಾಡಿ ಕಳ್ಸ್ಯಾರ. ನನ್ನ ತವ್ರ ಮನೆಯವ್ರು ಹೆಂಗೆ ಇರಲಿ, ನನ್ನ ತವ್ರ ಮನೆ ಬಗ್ಗೆ ಹೇಳ್ಕೊಳ್ಳೋದು ತುಂಬ ಐತಿ. ಹಾಗೆ ನನ್ನ ತವ್ರ ಮನೆ ಆಡ್ಕೊಂಡವ್ರ ಬಗ್ಗೆನೂ ಕೂಡ ಹೇಳೋದೈತಿ. ನಾನು ಮುಂದೆ ವಿಡಿಯೋ ಮಾಡ್ತೀನಿ. ಇದ್ರ ಮುಂದಿನ ಬರೋ ವಿಡಿಯೋಗಳು ಇನ್ನೊಂದು ಮಠದ ವಿಡಿಯೋನೇ ಬರ್ತೈತಿ, ಅದು ಕೂಡ ನೀವು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ದುನೇ ಕಮೆಂಟ್ ಹಾಕೊಳ್ಳೋರಿಗೆ ನಾನು ತಲೆ ಕೆಡಿಸ್ಕೊಡೋದಿಲ್ಲ, ನೀವೇನು ಹಾಕೋತೀರ ಹಾಕ್ಕೊಂಡು ಹೋಗ್ರಿ. ನಿಮ್ಗೆ ಸರಿ ಅನ್ಸಿದ್ರೆ ನೀವು ಹಾಕೋರಿ, ನಾವೇನು ಹೇಳಕ್ಕೆ ಹೋಗೋದಿಲ್ಲ. ಇದು ಹೇಳೋದಿತ್ತು ಹೇಳೀನಿ, ಮುಂದಿಂದೆಲ್ಲ ನಿಮ್ಮ ಇಷ್ಟ, ಏನಾದರೂ ಮಾಡ್ಕೋರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿರ್ತೈತಿ, ಇಷ್ಟ ಆದ್ರೆ like, share, comment, channel subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋನು ಮಠದ ವಿಡಿಯೋ ಆಗಿರ್ತೈತಿ, ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿರಿ.